Akashvani.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಬಾರಿಸು ಕನ್ನಡ ಡಿಂಡಿಮವ ರೂಪಕ ಪ್ರಸ್ತುತಿ ಜಿ ಸುರೇಖಾ ಸುರೇಶ್.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಕನ್ನಡ ರಾಜ್ಯೋತ್ಸವವೆಂದರೆ ನಮ್ಮೆಲ್ಲರ ಹರ್ಷಕ್ಕೆ ಪಾರವೇ ಇಲ್ಲ. ಎಲ್ಲೆಲ್ಲೂ ಕನ್ನಡದ ಕಹಳೆ ಮೊಳಗುತ್ತದೆ, ಕನ್ನಡ ಡಿಂಡಿಮ ಬಾರಿಸುತ್ತದೆ. ಎಲ್ಲೆಡೆಯೂ ಭುವನೇಶ್ವರಿಯ ರಥವನ್ನ ಎಳೆಯಲಾಗುತ್ತದೆ, ಕನ್ನಡದ ಧ್ವಜ ಹಾರಾಡುತ್ತದೆ. ಅದೊಂದು ಹಬ್ಬವಾಗಿ ಉತ್ಸವವಾಗಿ ಜರುಗುತ್ತದೆ. ಏರಿಸಿ ಹಾರಿಸಿ ಕನ್ನಡದ ಬಾವುಟ, ಹಾರಿಸಿ ತೋರಿಸಿ ಕೆಚ್ಚೆದೆಯ ಬಾವುಟ.
ಏರಿಸಿ ಹಾರಿಸಿ ಕನ್ನಡದ ಬಾವುಟ, ಹಾರಿಸಿ ತೋರಿಸಿ ಕೆಚ್ಚೆದೆಯ ಬಾವುಟ. ಬಾಳ್ ಕನ್ನಡ ತಾಯ್, ಏಳ್ ಕನ್ನಡ ತಾಯ್, ಆಳ್ ಕನ್ನಡ ತಾಯ್, ಕನ್ನಡಿಗರೊಡತಿವೋ ರಾಜೇಶ್ವರಿ.
ಇಪ್ಪತ್ತನೇ ಶತಮಾನದ ಆರಂಭದೊಳಗ ಕವಿ ಬಿ ಎಂ ಶ್ರೀ ಅವರು ಭುವನೇಶ್ವರಿ ದೇವಿ ರಥವ ನೇರಿದಳು, ದಾರಿ ಬಿಡಿ ದಾರಿ ಬಿಡಿ ಅಡ್ಡ ಬಾರದಿರಿ ಎಂದು ಕನ್ನಡ ತಾಯಿಯನ್ನ ಕೊಂಡಾಡಿದರು. ಕವಿಗಳು, ಕನ್ನಡ ಹೋರಾಟಗಾರರು ಭುವನೇಶ್ವರಿ ದೇವಿಯನ್ನ ಕರ್ನಾಟಕ ಮಾತೆ, ಕರುನಾಡ ಸರಸ್ವತಿ, ಕನ್ನಡ ರಾಜೇಶ್ವರಿ ಅಂತೆಲ್ಲಾ ಕರೆದರು.
ಅಷ್ಟಕ್ಕೂ ಕರ್ನಾಟಕ ಮಾತೆಯ ನೆಲೆಬೀಡು ಎಲ್ಲಿ? ಈ ಭುವನೇಶ್ವರಿಯ ನೆಲೆಯಲ್ಲಿದೆ? ಆಕೆ ಚಾಮುಂಡೇಶ್ವರಿಯೋ ರಾಜರಾಜೇಶ್ವರಿಯೋ? ಹಾ, ಅಲ್ಲಿಯೂ ಕೂಡ ಡಾಕ್ಟರ್ ಡಿಎಸ್ ಕರ್ಕಿಯವರ ಕನ್ನಡದ ದೀಪ ನಂದಾದೀಪವಾಗಿದೆ. ಮಂತ್ರಪಠಣ, ಅಭಿಷೇಕ, ಪೂಜೆ ಎಲ್ಲವೂ ಕನ್ನಡಮ್ಮನಿಗೆ ಅರ್ಪಣೆ.
ಕನ್ನಡದ ದೇವಿಗೆ ಇಲ್ಲಿ ನಿತ್ಯೋತ್ಸವ. ಶತಮಾನಗಳಿಂದ ಕನ್ನಡದ ದೀಪ ಜ್ವಾಜಲ್ಯಮಾನವಾಗಿ ಬೆಳಗುವುದು ಎಲ್ಲಿ? ಬನ್ನಿ, ಈ ಬಗ್ಗೆ ಧಾರವಾಡದ ಹಿರೇಮಲ್ಲೂರು ಈಶ್ವರನ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಶಶಿಧರ್ ತೋಡ್ಕರ್ ಏನು ಹೇಳ್ತಾರೆ ಕೇಳೋಣ.
ಈ ಭುವನೇಶ್ವರಿಯ ಪರಿಕಲ್ಪನೆ ಇದೆಯಲ್ಲ, ಭುವನೇಶ್ವರಿ ಅಂದರೆ ಭೂಮಿಗೆ ಈಶ್ವರಿ ಅನ್ನಿ. ಈ ಭೂಮಿಗೆ ಈಶ್ವರಿ ಯಾರು ಅಂದರೆ ಅನ್ನ ಅನ್ನೆ. ನಮಗೆ ಅನ್ನ ಕೊಡುವಂತಹ ಭೂಮಿ ಇದೆಯಲ್ಲ, ಅದು ನಮಗೆ ತಾಯಿಗಿಂತಲೂ ಶ್ರೇಷ್ಠವಾದದ್ದು, ಅದೇ ನಮ್ಮ ದೈವ ಅಂತ ನಮ್ಮ ಪ್ರಾಚೀನ ಜನ ಭಾವಿಸ್ಕೊಂಡು ಬಂದರು. ಇಂಥ ಭುವನೇಶ್ವರಿ ನಮ್ಮ ಕರ್ನಾಟಕದ ಬಹುತೇಕ ಅರಸು ಮನೆತನಗಳ ಪ್ರೀತಿ, ಗೌರವ ಮತ್ತು ಶ್ರದ್ಧೆಗೆ ಮೂಲವಾಗಿದ್ದಾಳೆ. ವಿಜಯನಗರದ ಅರಸರ ರಾಜಧಾನಿಯಾಗಿರುವಂಥ ಹಂಪಿಯಲ್ಲಿ ಒಂದು ಭುವನೇಶ್ವರಿಯ ದೇವಾಲಯ ಇದೆ. ಭುವನೇಶ್ವರಿಯನ್ನ ವಿಜಯನಗರದ ಅರಸರು ತಮ್ಮ ಆರಾಧ್ಯ ದೈವವನ್ನಾಗಿ ಗೌರವಿಸ್ತಾ ಇದ್ರು. ಈ ನಾಡ ಹಬ್ಬದ ಏನು ಆಚರಣೆಗಳಿದ್ವಲ್ಲ, ಅವುಗಳ ಮೂಲಕ ಮೈಸೂರು ಅರಸರು ವಿಜಯನಗರದ ಪರಂಪರೆಯನ್ನು ಅವರು ಮುಂದುವರಿಸಿಕೊಂಡು ಹೋದರು. ಚಾಮುಂಡೇಶ್ವರಿಯನ್ನೇ ಮೈಸೂರು ಅರಸರು ಭುವನೇಶ್ವರಿ ಅಂತನೂ ಕೂಡ ಭಾವಿಸಿಕೊಂಡು ಭಕ್ತಿ ಗೌರವಗಳನ್ನ ಸಲ್ಲಿಸ್ತಾ ಇದ್ರು. ಇಂಥ ಭುವನೇಶ್ವರಿಯನ್ನ ಕರ್ನಾಟಕದ ಜನತೆ ಇವತ್ತಿಗೂ ಆರಾಧಿಸ್ತೀವಿ. ಯಾಕೆಂದ್ರೆ ಆ ಭುವನೇಶ್ವರಿ ನಮಗೆಲ್ಲರಿಗೂ ಶಕ್ತಿದಾಯಿಕೆಯಾಗಿದ್ದಾಳೆ, ಪ್ರಾಣದಾಯಿಕೆಯಾಗಿದ್ದಾಳೆ, ನಮ್ಮ ಶ್ರದ್ಧೆಯ ಕೇಂದ್ರವೂ ಕೂಡ ಆಗಿದ್ದಾಳೆ. ಇಡೀ ಕರ್ನಾಟಕದ ಜನ ಆ ಭುವನೇಶ್ವರಿಯ ಮೂಲ ಮೂರ್ತಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿಯೇ ಇದೆ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಆದರೆ ಅದಕ್ಕಿಂತ ಮುಂಚೆ ಹಂಪಿಯ ಪಂಪಾ ವಿರೂಪಾಕ್ಷ ದೇವಸ್ಥಾನದ ಆವರಣದಲ್ಲಿನೂ ಕೂಡ ನೋಡಿದ್ರು. ಅದಕ್ಕಿಂತ ಪ್ರಾಚೀನವಾಗಿ ನಮ್ಮ ಇತಿಹಾಸದ ಪುಟಗಳಲ್ಲಿ ಕರ್ನಾಟಕದ ಮೊದಲ ಅರಸು ಮನೆತನ ಆದಂಥ ಕದಂಬರ ಆರಾಧ್ಯ ದೈವವು ಭುವನೇಶ್ವರಿ ಆಗಿದ್ದಳು ಅಂತ ತಿಳಿದು ಬರ್ತದೆ. ಈ ವಿಜಯನಗರದ ಸಾಮಂತರಾದಂಥ ಬೆಳಗಿಯ ಅರಸು ಮನೆತನದ ಅರಸರು ಸಿದ್ದಾಪುರದಿಂದ ಕುಮಟಾಕ್ಕೆ ಹೋಗುವ ಮಾರ್ಗದಲ್ಲಿ ಒಂದು ಭುವನಗಿರಿ ಅಂತ ಒಂದು ಪರ್ವತ ಬರ್ತದೆ. ಆ ಪರ್ವತದಲ್ಲಿ ಅವರು ಸುಮಾರು ಮೂರ್ನೂರ ಮೂವತ್ತು ವರ್ಷಗಳ ಹಿಂದೆ ಬಹಳ ಸುಂದರವಾದಂತಹ ಒಂದು ದೇವಸ್ಥಾನವನ್ನ ಅಲ್ಲಿ ಕಟ್ಟಿಸಿ ಭುವನೇಶ್ವರಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಇವತ್ತಿಗೂ ಆ ಭುವನೇಶ್ವರಿ ಮೂರ್ತಿಗೆ ತ್ರಿಕಾಲವಾದಂತಹ ಪೂಜೆ ನಡೀತದೆ.
ಆತ್ಮೀಯರೇ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡ ಕನ್ನಡಿಗರು ಎರಡು ಕನಸುಗಳನ್ನ ಕಂಡಿದ್ದರು. ಒಂದು ಸ್ವತಂತ್ರ ಭಾರತ, ಇನ್ನೊಂದು ಕರ್ನಾಟಕದ ಏಕೀಕರಣ. ಬ್ರಿಟಿಷರ ಕಾಲಕ್ಕೂ ಮೊದಲೇ ಹರಿದು ಹಂಚಿ ಹೋಗಿದ್ದ ಕರ್ನಾಟಕ ಬ್ರಿಟಿಷರ ಆಳ್ವಿಕೆಯಲ್ಲಿ ಮತ್ತಷ್ಟು ವಿಭಜನೆಗೊಂಡಿತ್ತು. ಕನ್ನಡಿಗರು ಪರಕೀಯರಂತೆ ಇರಬೇಕಾದ ಸ್ಥಿತಿ ಇತ್ತು. ವಿದ್ಯಾಭ್ಯಾಸ, ಉದ್ಯೋಗ, ಆರ್ಥಿಕ ಅವಕಾಶಗಳು ಕನ್ನಡಿಗರಿಗೆ ಇಲ್ಲವಾಗಿದ್ದವು. ರಾಜಕೀಯ ಐಕ್ಯತೆ ಇಲ್ಲದೆ ತಮ್ಮ ಭಾಷೆ, ಸಂಸ್ಕೃತಿ, ಸ್ಥಾನಮಾನಗಳನ್ನು ಉತ್ತಮಪಡಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಮನಗಂಡ ಕನ್ನಡಿಗರು ಒಂದಾಗುವ ಪ್ರಯತ್ನ ಮಾಡಿದರು.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ, ನಮ್ಮ ನುಡಿಯು ಕನ್ನಡ, ನಮ್ಮ ತಾಯಿ ಕನ್ನಡ, ನಮ್ಮ ದೈವ ಕನ್ನಡ, ನಮ್ಮದೆಂಬದೆಲ್ಲ ಎಲ್ಲ ಎಲ್ಲವೂ ಕನ್ನಡ. ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಒಬ್ಬ ಕನ್ನಡ ದೇವಿಯ ಉದರದಿಂದೊಗೆದು, ಒಬ್ಬ ಕನ್ನಡ ಜನನಿಯದೆ ಹಾಲು ಮೊಗೆದು, ಒಬ್ಬ ಮಾತೆಯ ಮಡಿಲ ತೊಡೆಗಳಲ್ಲಿ ಕುಣಿದು, ಒಬ್ಬ ತಾಯುಲಿಗಳನೆ ತೊದಲಿ ನುಡಿದು ಬೆಳೆದ ಕನ್ನಡಿಗರೇ, ಬಂಧು ಕನ್ನಡಿಗರೇ, ಇನಿಯ ಕನ್ನಡಿಗರೇ, ಸ್ವಾಗತವು ನಿಮಗೆ
ಎಂದು ಹೇಳಿದ ತೀನಂಶ್ರೀಯವರಂತೆ ಅನೇಕ ಸಾಹಿತಿಗಳು ತಮ್ಮ ಸಾಹಿತ್ಯದ ಮೂಲಕ ಜನರಿಗೆ ಕರೆ ಕೊಟ್ಟರು. Russell Sir Walter, deputy Channabasappa ಮೊದಲಾದವರ ಪ್ರಯತ್ನದಿಂದಾಗಿ ಮರೆತು ಹೋಗುತ್ತಿದ್ದ ಕನ್ನಡ ಶಿಕ್ಷಣ ಜಾಗೃತಗೊಂಡು ಕನ್ನಡ ಶಿಕ್ಷಣಕ್ಕಾಗಿಯೇ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಸಾಮಾನ್ಯ ಶಾಲೆ ಧಾರವಾಡದಲ್ಲಿ ಆರಂಭ ಆಯಿತು. ಇಲ್ಲಿ ನಿತ್ಯವೂ ಕರ್ನಾಟಕ ಏಕೀಕರಣದ ಕುರಿತು ಚಿಂತನೆ ನಡೆಯುತ್ತಿತ್ತು.
ಕನ್ನಡ ಭಾಷಿಕರನ್ನು ಒಂದಾಗಿಸುವ ನಿಟ್ಟಿನಲ್ಲಿ ಧಾರವಾಡದಲ್ಲಿ ರಾಹ ದೇಶಪಾಂಡೆಯವರ ಹಿರಿತನದಲ್ಲಿ ಸಾವಿರದ ಎಂಟುನೂರ ತೊಂಬತ್ತು ಜುಲೈ ಇಪ್ಪತ್ತರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾಯಿತು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸ್ಥಾಪನೆಯಾದ ಕನ್ನಡ ಸಾಹಿತ್ಯ ಪರಿಷತ್ತು ಏಕೀಕರಣದ ವಿಷಯದಲ್ಲಿ ಬಹಳಷ್ಟು ಆಸಕ್ತಿಯನ್ನು ವಹಿಸಿತು. ಹತ್ತೊಂಬತ್ತು ನೂರ ಹದಿನೈದರಿಂದ ಹತ್ತೊಂಬತ್ತು ನೂರ ಐವತ್ತೈದರವರೆಗೆ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಸಮ್ಮೇಳನಾಧ್ಯಕ್ಷರುಗಳು ಆಯಾ ಸಂದರ್ಭಗಳಿಗೆ ಅನುಸಾರವಾಗಿ ಏಕೀಕರಣದ ಹೋರಾಟಕ್ಕೆ ಜನರನ್ನ ಹುರಿದುಂಬಿಸ್ತಾ ಇದ್ರು.
ಕರ್ನಾಟಕದಲ್ಲಿ ಉಂಟಾದ ಪುನರುಜ್ಜೀವನವು ಜನರಿಗೆ ಹೊಸ ಚೇತನ ನೀಡಿತು. ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ಅವರ ಗತ ವೈಭವ ಗ್ರಂಥ ಕನ್ನಡಿಗರನ್ನ ಎಚ್ಚರಿಸಿತು. ಚಂದ್ರೋದಯ, ಜಯ ಕರ್ನಾಟಕ, ಕರ್ನಾಟಕ ಕೇಸರಿ ಮುಂತಾದ ಪತ್ರಿಕೆಗಳು ಏಕೀಕರಣದ ಅವಶ್ಯಕತೆಯನ್ನು ಸಾರಿದವು.
ಕನ್ನಡಿಗರ ಕೆಚ್ಚದೆಯ ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ರಾಜ್ಯಗಳ ಪುನರ್ ವಿಂಗಡಣೆ ನಡೆದು ಕರ್ನಾಟಕವು ಮೈಸೂರು ರಾಜ್ಯವೆಂಬ ಹೆಸರಿನೊಂದಿಗೆ ಹುಟ್ಟು ಪಡೆದುಕೊಂಡಿತು.
ಶಕ್ತಿ ಮೂಲವು ನಿನಗೆ ಕನ್ನಡದ ಪ್ರೇಮ, ಕನ್ನಡಿಗ ನೀನಾಗು ಕನ್ನಡದ ಭೀಮ, ನೀನಾಗು ಕನ್ನಡದ ತೇಜ ಸ್ವರೂಪ, ಕನ್ನಡಿಗರೆದೆ ಬೆಳಗ್ಗೆ ಕನ್ನಡವೇ ದೀಪ.
ಆ ಸಂದರ್ಭದಲ್ಲಿ ಎಸ್ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಯಾಗಿ, ಜಯಚಾಮರಾಜ ಒಡೆಯರ್ ರಾಜ್ಯಪಾಲರಾಗಿ ನೇಮಕಗೊಂಡರು. ಬೆಂಗಳೂರು ಮಹಾನಗರ ರಾಜ್ಯದ ರಾಜಧಾನಿಯಾಯಿತು. ಅದಕ್ಕೂ ಮೊದಲು K C Reddy, K Hanumanthaiah, Kadidal Manjappa ಅವರು ರಾಜ್ಯವನ್ನು ಮುನ್ನಡೆಸಿದ ಕೀರ್ತಿಗೆ ಪಾತ್ರರಾಗಿದ್ದರು.
ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ.
ಏಕೀಕರಣ ಕುರಿತಂತೆ ಕನ್ನಡ ಪ್ರಾಧ್ಯಾಪಕ ಲೇಖಕ ಡಾಕ್ಟರ್ ಸಿ ಕೆ ನಾವಲಗಿ ಹೇಳುವುದು ಹೀಗೆ.
ಹೊತ್ತಿತೋ ಹೊತ್ತಿತು.
ಕನ್ನಡದ ದೀಪ.
ಡೆಪ್ಯೂಟಿ ಚನ್ನಬಸಪ್ಪ ಈ ಕನ್ನಡ ನೆಲಕ್ಕೆ ಹದಿನೆಂಟುನೂರ ಐವತ್ತಾರರಲ್ಲಿ ಕರ್ನಾಟಕ ಎನ್ನುವ ಹೆಸರಿನ ಕೂಗನ್ನು ಹಾಕಿದರು. ಬೆನಗಲ್ ರಾಮರಾಯರು, ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣದ ಕಹಳೆ ಊದಿದರು. Hardekar Manjappa, R R Diwakar, Gangadharrao Deshpande, B M Shri, Kuvempu, S Nijalingappa, Phagu Halakatti, C C Basavanal, Chennappa Vali, Sriranga, Kengal Hanumanthaiah, Huilgol Narayanrai, Bendre ಬೆಟಗೇರಿಯಂಥ ಸಹಸ್ರಾರು ಕನ್ನಡಿಗರ ಹೋರಾಟ, ತ್ಯಾಗ ಬಲಿದಾನಗಳ ಪ್ರತಿಫಲವಾಗಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಕನ್ನಡ ರಾಜ್ಯ ಮೈಸೂರು ರಾಜ್ಯವೆಂದು ಉದಯವಾಯಿತು. ಅಂದು ಅದು ಹತ್ತೊಂಬತ್ತು ಜಿಲ್ಲೆಗಳ ರಾಜ್ಯವಾಗಿತ್ತು. ಎಸ್ ನಿಜಲಿಂಗಪ್ಪ, ವೀರೇಂದ್ರ ಪಾಟೀಲರಂಥವರ ಪ್ರಯತ್ನದ ಫಲವಾಗಿ ದೇವರಾಜ್ ಅರಸು ಅವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯವಾಗಿ ಮರುನಾಮಕರಣಗೊಂಡಿತು. ಸಮೃದ್ಧ ಪರಂಪರೆಗೆ ಭವ್ಯ ಕರ್ನಾಟಕ ವಿಶ್ವ ಕನ್ನಡತನವನ್ನು ಇಂದು ವಿಶ್ವಕ್ಕೂ ವಿಸ್ತರಿಸಿದೆ. ಜಗದೇಳಿಗೆ ಆಗುವುದಿದೆ ಕರ್ನಾಟಕದಿಂದೆ ಎನ್ನುವ ಅಂಬಿಕಾತನಯ ದತ್ತರ ವಾಣಿ ಇಲ್ಲಿ ಅರ್ಥ ಪಡೆದಿದೆ. ವಿಶ್ವ ಮಾನವ ಸಂದೇಶ, ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ ಸಾರುವ ಸಾಹಿತ್ಯ ಕುವೆಂಪು ಅವರದು. ಗಾಂಧೀಜಿಯವರ ರಾಮರಾಜ್ಯ, ಅಂಬೇಡ್ಕರರ ಸರ್ವ ಸಮಾನತೆಯ ಕನಸು ನನಸಾಗಲಿದೆ. ಬರೀ ಗತವೈಭವವನ್ನು ಹೇಳುತ್ತಾ ಕುಳಿತರೆ ಇದು ಸಾಧ್ಯವಿಲ್ಲ. ಕನ್ನಡಿಗರಲ್ಲಿ ಕನ್ನಡಾಭಿಮಾನ ರಕ್ತಗತವಾಗಬೇಕು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಕವಿಯ ಆದರ್ಶ ಕನ್ನಡಿಗರ ಧಮನಿ ಧಮನಿಗಳಲ್ಲಿ ನಿನದಿಸಬೇಕು. ನಮ್ಮ ರಾಜ್ಯೋತ್ಸವ ನಿತ್ಯೋತ್ಸವ, ಜನೋತ್ಸವದ ನೆಲೆಯಾಗಬೇಕು. ಇದು ಕನ್ನಡಿಗರೆಲ್ಲರ ಒಕ್ಕೊರಲಿನ ಸದಾಶಯವಾಗಬೇಕು.
ಹೊಸೆತ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ, ಹೊಸೆತ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ. ಕುರಿತೋದದ ಪರಿಣತ ಮತಿ ಅರಿತವರಿಗೆ ಹೊಂಗೊಡ, ಕುರಿತೋದದ ಪರಿಣತ ಮತಿ ಅರಿತವರಿಗೆ ಹೊಂಗೊಡ, ಅರಿತವರಿಗೆ ಹೊಂಗೊಡ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ.
ಕರ್ನಾಟಕ, ಕನ್ನಡ ಈ ಶಬ್ದಗಳು ಬಹಳ ಹಿಂದಿನಿಂದಲೇ ಬಂದಿವೆ. ಕರ್ನಾಟಕ ಮತ್ತು ಕನ್ನಡ ಪದಗಳಿಗೆ ಸಂಬಂಧವಿದ್ದು ಒಂದು ಇನ್ನೊಂದರಿಂದ ಬಂದಿರುವ ಸಾಧ್ಯತೆ ಇದೆ.
ಕನ್ನಡ ಎಂಬುದು ಕರ್ನಾಡು ಅಥವಾ ಕರುನಾಡು. ಇದರ ಮೂಲ ರೂಪ ಕನ್ನಾಡು ಆಗಿದ್ದು ಕ್ರಮೇಣ ಕನ್ನಡು ಆಗಿ ಅಂತಿಮವಾಗಿ ಕನ್ನಡ ಆಗಿರಬೇಕು ಅನ್ನುವ ಅಭಿಪ್ರಾಯವಿದೆ. ಇದು ಭಾಷೆ ಮತ್ತು ದೇಶಗಳೆರಡನ್ನೂ ಸೂಚಿಸುತ್ತಾ ಬಂದಿದೆ. ಕರ್ನಾಟಕ ನಾಡವಾಚಕವಾಗಿ, ಕನ್ನಡ ಭಾಷಾವಾಚಕವಾಗಿ ಬಳಕೆಯಾಗಿದೆ.
ಕನ್ನಡ ಭಾಷೆಗೆ ಸುದೀರ್ಘ ಇತಿಹಾಸವಿದ್ದು ಹಳಗನ್ನಡ, ನಡುಗನ್ನಡ, ಹೊಸಗನ್ನಡವೆಂದು ಬೆಳವಣಿಗೆಯಾಗಿದೆ. ಕನ್ನಡ ಕ್ರಿಸ್ತಶಕ ಐದನೇ ಶತಮಾನದಲ್ಲಿಯೇ ಉತ್ತುಂಗಕ್ಕೆ ಏರಿದ್ದರ ಕುರಿತು ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಲಾಗಿದೆ.
ಲಿಪಿ ಲೇಖನಕ್ಕೆ ಬೇಕಲ್ಲದೆ ಸಾಹಿತ್ಯ ಸೃಷ್ಟಿಗೆ ಅಲ್ಲ ಎನ್ನುವ ದೃಷ್ಟಿಯಲ್ಲಿ ಭಾಷೆ ಆರಂಭವಾದ ಕೆಲವು ನೂರು ವರ್ಷಗಳ ನಂತರವೇ ಕನ್ನಡ ಸಾಹಿತ್ಯ ಸೃಷ್ಟಿ ಆರಂಭ ಆಯಿತು ಎನ್ನಬಹುದು. ಆಧುನಿಕ ಸಾಹಿತ್ಯದಲ್ಲಿ ನಮ್ಮ ನಾಡಿನ ಕೊಡುಗೆ ಅಪಾರ. ಸಾಹಿತಿಗಳು, ಸಾಹಿತ್ಯ ರಚನೆಯೂ ಅಸಂಖ್ಯ. ಕನ್ನಡದ ಭಾಷೆಯ ಪರಂಪರೆಯ ಬಗ್ಗೆ ಧಾರವಾಡ ತಾಲೂಕು ನಿಗದಿಯ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶ್ರೀಧರ್ ಹೆಗಡೆ ಭದ್ರನ್ ಹೀಗೆ ಹೇಳುತ್ತಾರೆ.
ಏನಿತು ಈ ಕನ್ನಡ ನುಡಿಯು.
ಸಹಸ್ರಮಾನಗಳ ಮಹಾಪಥದ ನಡಿಗೆಯಲ್ಲಿ ಕನ್ನಡ ಸಮುದಾಯ ಸೂಕ್ಷ್ಮವೂ ಸಂಕೀರ್ಣವೂ ಆದ ಸಾಂಸ್ಕೃತಿಕ ಭಾಷಿಕ ಸವಾಲುಗಳಿಗೆ ಸ್ಪಂದಿಸುತ್ತಾ ಬಂದಿದೆ. ವ್ಯಷ್ಟಿ ಈಪ್ಸೆಯಾಗಿ ಅಂಕುರಿಸುತ್ತಾ ಸಮಷ್ಟಿ ಅಭೀಪ್ಸೆಯಾಗಿ ಪಲ್ಲವಿಸಿದ ಸಂದರ್ಭಗಳು ಮಹತ್ವದ್ದಾಗಿವೆ. ಹಲವಾರು ಪರಿವರ್ತನೆಗಳ ಹಾಸಿನಲ್ಲಿ ಹಾದು ಬಂದ ಕನ್ನಡ ಪರಂಪರೆ ಸ್ಥಾವರವಲ್ಲ, ಜಂಗಮ ಸ್ವರೂಪಿ. ಇದು ನಿಂತ ನೀರಲ್ಲ, ಹರಿಯುವ ಚಲನಶೀಲ ಶಕ್ತಿ. ಕನ್ನಡದಲ್ಲಿ ಜಗತ್ತಿನ ಅನೇಕ ಜನಾಂಗ, ಕುಲ, ಬುಡಕಟ್ಟುಗಳು, ಧರ್ಮ ಸಂಸ್ಕೃತಿಗಳು ಅರಗಿಕೊಂಡಿವೆ. ಆದ್ದರಿಂದಲೇ ಅನ್ಯವನ್ನು ಒಳಗೊಂಡು ಅನನ್ಯವಾಗಿರುವ ಕನ್ನಡದ ಚಿಂತನೆ ಕುತೂಹಲಕಾರಿ. ಕನ್ನಡದ ಮೊಟ್ಟಮೊದಲ ಉಪಲಬ್ಧ ಕೃತಿ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ ಆ ಕಾಲಕ್ಕೆ ಕರ್ನಾಟಕದಲ್ಲಿ ಉತ್ಕೃಷ್ಟ ಗದ್ಯ ಪದ್ಯ ಸಾಹಿತ್ಯ ಕೃತಿಗಳು ರಚಿತವಾಗಿದ್ದವು ಎಂದು ಸಾಕ್ಷಿ ಹೇಳುತ್ತದೆ. ಪಂಪ, ಪೊನ್ನ, ರನ್ನ, ದುರ್ಗಸಿಂಹ, ನಯಸೇನ, ನಾಗವರ್ಮರಂತಹ ಶ್ರೇಷ್ಠ ಕವಿಗಳನ್ನು ಕನ್ನಡ ನಾಡು ಕಂಡಿದೆ. ವಿವೇಕ ಚಿಂತಾಮಣಿಯಂತಹ ಅದ್ಭುತ ವಿಶ್ವಕೋಶ ನಮ್ಮ ಪರಂಪರೆಯಲ್ಲಿ ಮೂಡಿಬಂದಿತ್ತು. ವಚನ ಸಾಹಿತ್ಯದಿಂದ ಬಹುಶಃ ಸ್ಫೂರ್ತಿಗೊಂಡ ಷಟ್ಪದಿ ಸಾಹಿತ್ಯ ಭಕ್ತಿಭಾವವನ್ನು, ನಿಷ್ಕಲ್ಮಶ ಬದುಕನ್ನು ಕಾವ್ಯದ ಮೂಲಕ ಜನಸಾಮಾನ್ಯರಿಗೆ ತಲುಪಿಸಿತು. ಕುಮಾರವ್ಯಾಸ, ಚಾಮರಸ, ಭೀಮಕವಿ, ಲಕ್ಷ್ಮೀಶರಂತಹ ಕವಿಗಳು ಷಟ್ಪದಿ ಪರಂಪರೆಯಲ್ಲಿ ಕಾವ್ಯವಸ್ತು ಪೌರಾಣಿಕ ಐತಿಹಾಸಿಕ ಆಗಿದ್ದರೂ ಜನಸಾಮಾನ್ಯ ಓದುಗರನ್ನು ತಲುಪಿದರು. ಪುರಂದರದಾಸರು, ಕನಕದಾಸರು ಕೀರ್ತನೆಗಳ ಮೂಲಕವಾಗಿ ಕನ್ನಡ ಸಾಹಿತ್ಯದ ಭಕ್ತಿ ಪರಂಪರೆಯ ಹೆಗ್ಗಳಿಕೆಗೆ ಕಾರಣರಾದರು. ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನವೋದಯ, ನವ್ಯ, ಪ್ರಗತಿಶೀಲ, ದಲಿತ, ಬಂಡಾಯ ಹೀಗೆ ಹಲವಾರು ಕವಲುಗಳಲ್ಲಿ ಆಧುನಿಕ ಕನ್ನಡ ಸಾಹಿತ್ಯ ಬೆಳೆದು ಬಂದಿದೆ. ದೇಶದ ಪ್ರಾದೇಶಿಕ ಭಾಷೆಗಳಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪುರಸ್ಕಾರಕ್ಕೆ ಭಾಜನವಾದ ಭಾಷೆ ನಮ್ಮದು ಎಂಬುದು ದೊಡ್ಡ ಹೆಮ್ಮೆ. ಇದುವರೆಗೆ ಎಂಟು ಕನ್ನಡ ಲೇಖಕರು ಜ್ಞಾನಪೀಠ ಗೌರವಕ್ಕೆ ಭಾಜನರಾಗಿ ಕನ್ನಡದ ಕೀರ್ತಿ ಪತಾಕೆಯನ್ನು ಎತ್ತರಕ್ಕೆ ಹಾರಿಸಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಅವರ ಅಮರ ಕಾವ್ಯ ಶ್ರೀರಾಮಾಯಣ ದರ್ಶನಂ ಮೊದಲ ಜ್ಞಾನಪೀಠ ಗೌರವ ಸ್ವೀಕರಿಸಿದ ಕಾವ್ಯ. ಉತ್ತರ ಕರ್ನಾಟಕದ ಭಾಷೆ ಸಂಸ್ಕೃತಿಗಳನ್ನು ತಮ್ಮ ಕಾವ್ಯಗಳ ಮೂಲಕ ಅನನ್ಯವಾಗಿ ಬಿತ್ತರಿಸಿದ ದ ರಾ ಬೇಂದ್ರೆ ನಾಡಿನ ವರಕವಿ ಎಂದೇ ಖ್ಯಾತನಾಮರು. ಅವರ ನಾಲ್ಕು ತಂತಿ ಕವನ ಸಂಕಲನ ಭಾರತೀಯ ಜ್ಞಾನಪೀಠದ ಗೌರವಕ್ಕೆ ಭಾಜನವಾಯಿತು. ಕಡಲ ತಡಿಯ ಭಾರ್ಗವ ಎಂದೇ ಹೆಸರಾಂತ ಡಾಕ್ಟರ್ ಕೋಟ ಶಿವರಾಮ ಕಾರಂತರು ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರ ಮೂಕಜ್ಜಿಯ ಕನಸುಗಳು ಕಾದಂಬರಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದೆ.
ಕನ್ನಡ ಸಣ್ಣ ಕಥೆಗಳ ಜನಕ ಎಂದೇ ಪ್ರಸಿದ್ಧರಾಗಿರುವ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ತಮ್ಮ ವಿಶಿಷ್ಟ ಜೀವನ ದೃಷ್ಟಿಯಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರ ಸಮಗ್ರ ಸಾಹಿತ್ಯಕ್ಕೆ ಭಾರತೀಯ ಜ್ಞಾನಪೀಠ ಪುರಸ್ಕಾರ ಸಂದಿದೆ. ವಿಕೃ ಗೋಕಾಕರು ಹೊಸಗನ್ನಡಕ್ಕೆ ನವ್ಯತೆಯ ಹರಿಕಾರರಾದವರು. ಭಾರತ ಸಿಂಧುರಶ್ಮಿ ವೇದಕಾಲೀನ ಸಂಸ್ಕೃತಿಯನ್ನು ಬಿತ್ತರಿಸುವ ಅವರ ಮಹಾಕಾವ್ಯ. ಗೋಕಾಕರ ಸಮಗ್ರ ಸಾಹಿತ್ಯ ಭಾರತೀಯ ಜ್ಞಾನಪೀಠ ಗೌರವ ಪಡೆದಿದೆ. You are Ananthamurthy, Girish Karnad, Chandrashekhara Kambara ಇವರೆಲ್ಲರೂ ತಮ್ಮ ವಿಶೇಷ ಸಾಹಿತ್ಯ ನಿರ್ಮಿತಿಯ ಮೂಲಕ ಕನ್ನಡದ ಜ್ಞಾನ ಕ್ಷಿತಿಜದ ವಿಸ್ತಾರಕ್ಕೆ ಕಾರಣರಾಗಿದ್ದಾರೆ. ಅನಂತಮೂರ್ತಿಯವರು ಕಥೆ ಕಾದಂಬರಿಗಳ ಮೂಲಕ, ಕಾರ್ನಾಡರು ತಮ್ಮ ನಾಟಕ ರಚನೆಯ ಮೂಲಕ, ಕಂಬಾರರು ತಮ್ಮದೇ ಶೈಲಿಯ ಜನಪದೀಯ ವಸ್ತುವಿನ ಬಳಕೆಯ ನಾಟಕ ಕಾದಂಬರಿಗಳ ಮೂಲಕ ಸಾಹಿತ್ಯ ಕ್ಷೇತ್ರವನ್ನು ಸಮೃದ್ಧಗೊಳಿಸಿದ್ದಾರೆ ಹಾಗೂ ತಮ್ಮ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಗೌರವ ಪಡೆದಿದ್ದಾರೆ. ಇದೀಗ ಕನ್ನಡಿಗರೆಲ್ಲರ ಚಿತ್ತ ಒಂಬತ್ತನೆಯ ಜ್ಞಾನಪೀಠದತ್ತ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಇಂಥ ಸುಲಲಿತವಾದ ಕನ್ನಡ ಕೇವಲ ಭಾಷೆಯಲ್ಲ, ಅದೊಂದು ಸಂಸ್ಕೃತಿ. ಭಾಷೆಯೆಂದರೆ ಅದು ಕೇವಲ ವರ್ಣಮಾಲೆಯಲ್ಲ, ಅದೊಂದು ಜನಾಂಗದ ಉಸಿರು. ಅದು ನಿಂತು ಹೋದರೆ ಅದರೊಂದಿಗಿರುವ ಸಂಸ್ಕಾರ, ಸಂಸ್ಕೃತಿ ನಿಂತು ಹೋಗುತ್ತದೆ.
ಸಂಸ್ಕೃತಿ ಎಂದರೆ ಜೀವನವನ್ನು ಹದ ಮಾಡಿಕೊಳ್ಳುವಂಥದ್ದು. ಅಂತಹ ಕನ್ನಡ ಸಂಸ್ಕೃತಿಯನ್ನು ತಾಯಿ ಕಟ್ಟಿಕೊಡುತ್ತಾಳೆ. ಯಾವ ಸಾಹಿತ್ಯ, ಯಾವ ಸಂಗೀತ, ಕವಿ, ಸರ್ಕಾರ ಮಾಡುವುದಕ್ಕೆ ಆಗದ ಕೆಲಸವನ್ನು ಅಮ್ಮ ಮಾಡಬಹುದು.
ಒಂದು ಎರಡು ಬಾಳೆಲೆ ಹರಡು,
ಒಂದು ಎರಡು ಬಾಳೆಲೆ ಹರಡು,
ಮೂರು ನಾಲ್ಕು ಅನ್ನ ಹಾಕು,
ಮೂರು ನಾಲ್ಕು ಅನ್ನ ಹಾಕು,
ಐದು ಆರು ಬೇಳೆ ಸಾರು,
ಐದು ಆರು ಬೇಳೆ ಸಾರು,
ಏಳು ಎಂಟು ಪಲ್ಯಕ್ಕೆ ದಂಟು,
ಏಳು ಎಂಟು ಪಲ್ಯಕ್ಕೆ ದಂಟು,
ಒಂಬತ್ತು ಹತ್ತು ಎಲೆ ಮುದುರೆತ್ತು,
ಒಂಬತ್ತು ಹತ್ತು ಎಲೆ ಮುದುರೆತ್ತು.
ಒಂದರಿಂದ ಹತ್ತು ಹೀಗಿತ್ತು, <laughs> ಊಟದ ಆಟವು ಮುಗಿದಿತ್ತು.
ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು.
<laughs>
ಹೀಗೆ ಅವಳು ಓದುವ ಹೇಳುವ ಕನ್ನಡ ಮಕ್ಕಳಿಗೆ ಬಹು ಸುಲಭವಾಗಿ ಅರ್ಥವಾಗುತ್ತದೆ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿ ಆಗು ನೀ ಜಗಕ್ಕೆಲ್ಲ ಎಂದು ಹೇಳುವ ಅವ್ವಂದಿರು ಕನ್ನಡ ಸಂಸ್ಕೃತಿಯನ್ನು ಹೇಗೆ ಬೆಳೆಸುತ್ತಾರೆ ಎನ್ನುವುದನ್ನು ಹೇಳುತ್ತಿದ್ದಾರೆ ಕನ್ನಡದ ಹಿರಿಯ ಲೇಖಕಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ ಅವರು.
ಒಂದು ಬೀಜವು ಮೊಳೆತು ಬೆಳೆಯುತ್ತ ಮರವಾಗಿ ಹೂ ಹಣ್ಣುಗಳಲ್ಲಿ ಪರಿಪೂರ್ಣತೆಯನ್ನು ಪಡೆದು ಸ್ವತಂತ್ರವಾಗಿ ತನ್ನ ಸ್ಥಿರತೆಯನ್ನು ಸ್ಥಾಪಿಸುತ್ತದೆ. ಹಾಗೆಯೇ ಒಂದು ಜನಾಂಗವೂ ಸಹ ಪ್ರಗತಿ ಸಾಧಿಸುತ್ತಾ ತನ್ನ ಭಾಷೆ, ಸಂಸ್ಕೃತಿ, ಸಾಹಿತ್ಯ ಮತ್ತು ಕಲೆಗಳಲ್ಲಿ ಪಕ್ವಗೊಂಡು ತನ್ನದೇ ಆದ ವಿಶಿಷ್ಟ ಅಸ್ಮಿತೆಯನ್ನು ಸ್ಥಾಪಿಸುತ್ತದೆ. ಒಂದು ಜನಪದದ ಅಸ್ಮಿತೆಯೇ ಅದರ ಭಾಷೆ, ಅದರ ಸಂಸ್ಕೃತಿ. ಈ ಅಸ್ಮಿತೆಯನ್ನು ತುಳಿಯುವ ಪರಕೀಯ ಶಕ್ತಿಗಳನ್ನು ಹಿಮ್ಮೆಟ್ಟಿಸುವ ಕಾರ್ಯವನ್ನು ಆಯಾ ಪ್ರದೇಶದ ಸರಕಾರಿ, ಸಾಮಾಜಿಕ, ಸಾಂಸ್ಕೃತಿಕ ಸಂಸ್ಥೆಗಳು ಮಾಡುತ್ತವೆ. ಹಾಗೆಯೇ ಪರಿವಾರವೆಂಬ ಪುಟ್ಟ ಸಂಸ್ಥೆಯ ಸೂತ್ರಧಾರಿಣಿ ಮಹಿಳೆ. ತನ್ನ ಪರಿಮಿತ ಪರಿವಾರದಲ್ಲಿದ್ದು ಕೂಡ ಕನ್ನಡ ಭಾಷೆ ಮತ್ತು ಕನ್ನಡ ಸಂಸ್ಕೃತಿಗಳನ್ನು ಸದಾ ಕಾಪಾಡುವ ಮಹಿಳೆ ನಾಡಿನ ಮಾತೃಶಕ್ತಿ ಎಂಬುದನ್ನು ಯಾರೇ ಒಪ್ಪಲಿ ಬಿಡಲಿ, ಇದೊಂದು ವಾಸ್ತವಿಕ ಸತ್ಯ. ತಾಯಿಯಾಗಿ, ಅಜ್ಜಿಯಾಗಿ, ಪತ್ನಿಯಾಗಿ, ಅಕ್ಕನಾಗಿ, ಮಗಳಾಗಿ ಮತ್ತು ಸ್ನೇಹಿತೆಯಾಗಿ ಹಗಲಿರುಳು ಮೌನವಾಗಿ ಕನ್ನಡ ಭಾಷೆ ಸಂಸ್ಕೃತಿಗಳನ್ನು ಕಾಪಾಡುತ್ತಾಳೆ. ಇಂದಿನ ಕನ್ನಡದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ಕನ್ನಡತಿ ತನ್ನ ಮನೆಯಲ್ಲಾದರೂ ಕನ್ನಡವನ್ನು ಉಳಿಸಿ ಬಳಸುವ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಾದ ತುರ್ತಿದೆ. ಮನೆಗೆದ್ದು ಮಾರುಗೆದೆ ಎಂಬ ಗಾದೆಯಂತೆ ನಮ್ಮ ನಮ್ಮ ಮನೆಗಳಲ್ಲಿ ಮಾತೃಭಾಷೆಯಾದ ಕನ್ನಡದಲ್ಲಿಯೇ ಮಾತನಾಡುತ್ತಾ ಅದನ್ನು ಜೀವಂತವಾಗಿಡಬೇಕಾಗಿದೆ. ಮನೆಯ ಹೊರಗೆ ಹೋಗಬೇಕಾದ ಪುರುಷ ಮಕ್ಕಳಿಗೆ ಪರಭಾಷೆಯಲ್ಲೇ ವ್ಯವಹರಿಸುವ ಅನಿವಾರ್ಯತೆ ಇರುತ್ತದೆ. ಆದರೆ ಸಂಜೆ ಮನೆ ಬಾಗಿಲಲ್ಲಿ ಅವ್ವ ಬಾಗ್ಲಾ ತಗಿ ಎಂಬ ಹೃದಯದ ಭಾಷೆ ಕನ್ನಡದ್ದೇ ಆಗಿರುತ್ತದೆ. ಇದೀಗ ಹುಟ್ಟಿದ ಶಿಶುವಿಗೆ ಜಗತ್ತೇ ಹೊಸದು, ಅಪರಿಚಿತ. ಕಂದ, ನನ್ ಮುತ್ತ, ನನ್ ರತ್ನನ ಅನ್ನುತ್ತಾ ಮುದ್ದಾಡುವ ತಾಯಿ ಭಾಷೆಯಲ್ಲಿಯ ಮಮತೆಯನ್ನು ಅರಿತು ಮಗು ನಸುನಗುತ್ತದೆ. ತಾಯ ಹಾಲು ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು ಗೆಳೆಯರೊಡನೆ ಆಡಿ ತಂದ ಭಾಷೆ ಯಾವುದು ಎಂದು ಪ್ರಶ್ನಿಸುವ ಕವಿ ಪ್ರಶ್ನೆಯಲ್ಲಿಯೇ ಉತ್ತರವನ್ನು ಹೇಳುತ್ತಾನೆ. ಅಳುವ ಮಗುವನ್ನು ತೊಟ್ಟಿಲಲ್ಲಿಟ್ಟು ರಮಿಸುತ್ತಾ ಜೋಗುಳ ಹಾಡುವ ಹಾಡೂ ಕನ್ನಡದ್ದೇ. ಅತ್ತಾರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟಾರೆ ಕೆಡಲಿ ಮನೆಗೆಲಸ, ಕೆಟ್ಟಾರೆ ಕೆಡಲಿ ಮನೆಗೆಲಸ ಕಂದನಂತ ಮಕ್ಕಳಿರಲೆವ್ವ ಮನೆ ತುಂಬ. ಹೀಗೆ ಮಕ್ಕಳ ಬಾಲ್ಯವಿಡೀ ಕನ್ನಡದಲ್ಲಿ ಮಾತನಾಡಿ ಹಾಡಿ ಜ್ಞಾನದ ತುತ್ತನ್ನು ಉಣ್ಣಿಸುವ ಕನ್ನಡ ಭಾಷೆಯ ಪರಮ ರಕ್ಷಕಿ, ಮೊದಲ ಶಿಕ್ಷಕಿ ಎಂದರೆ ಆಕೆ ಮಹಿಳೆಯೇ. ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರುವಾದರೆ ಬಾಳದಾರಿಗೆ ಜ್ಞಾನದ ದೀಪವನ್ನು ಹಚ್ಚಿಡುವವಳು ಗುರುಮಾತೆ. ಕಲಿಕೆಯಲ್ಲಿ ಬಾಲ್ಯವಿಡೀ ತನ್ನ ಮಮತೆಯ ಕನ್ನಡದ ಮಾತು ಹೇಳಿ ದೇಶಪ್ರೇಮದ ನಾಡಭಕ್ತಿಯ ಗೀತೆ ಕಲಿಸಿ ಬಾಳ ಸಮುದ್ರ ದಾಟಲು ಬೇಕಾದ ಕನ್ನಡ ಅಭಿಮಾನದ ಸಂಸ್ಕೃತಿಯ ಅಭಿರುಚಿಯ ದೋಣಿಯನ್ನು ಕಟ್ಟಿಕೊಡುವವರು ನಮ್ಮ ಗುರುಮಾತೆಯರೇ. ಆಧುನಿಕತೆಯ ಅಬ್ಬರ ಎಷ್ಟೇ ಇರಲಿ, ಆಂಗ್ಲ ಮಾಧ್ಯಮದ ಉಬ್ಬರ ಎಷ್ಟೇ ಇರಲಿ, ಪರಕೀಯ ಸಂಸ್ಕೃತಿಗಳ ಹೆದ್ದೆರೆ ಎಷ್ಟೇ ಕಾಡಲಿ, ಯಾವ ಸೆಳೆತಗಳಿಗೂ ಎಳೆದುಕೊಳ್ಳದಂಥ ಗುಡ್ಡದಷ್ಟು ಕನ್ನಡ ಪ್ರೀತಿ ನಿಷ್ಠೆ ತುಂಬುವ ಮಹಿಳೆಯರನ್ನು ಕನ್ನಡಿಗರು ನಾಡಿನ ಅಧಿದೇವತೆಗಳಂತೆ ಕಾಣಬೇಕು, ಗೌರವಿಸಬೇಕು, ಪ್ರಶಂಸಿಸಬೇಕು.
ಕಂಡೆ ಅವಳ ಮಾತಿನಲ್ಲಿ ಶಾರದಾಂಬೆ ವೀಣೆಯ, ಅವಳ ನಡೆಯ ಲಾಸ್ಯದಲ್ಲಿ ತುಂಗೆ ಅಲೆಯ ನಾಟ್ಯವ.
ಅವಳ ಛಲವೇ ಕಿತ್ತೂರಿನ ಮಹಿಮೆ,
ಅವಳ ಸೊಬಗೆ ಬೇಲೂರಿನ ಪ್ರತಿಮೆ.
ಎಲ್ಲೆಡೆ ಆ ರೂಪವೇ ಮನೆ ಬೆಳಗುವ ಆ ದೀಪವೇ.
ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಂಗಳಲ್ಲಿ.
ಕನ್ನಡ ನಾಡಿನ ಚರಿತೆಯನೇ ಕಂಡೆ ಆಕೆಯ ಹೃದಯದಲ್ಲಿ.
ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ.
ಹೌದು, ಮಾತೃಭಾಷೆಯಿಂದಾದ ಕಲಿಕೆ ಕೇವಲ ಕಲಿಕೆಯನ್ನದೇ ಭಾವನೆಗಳನ್ನ ತುಂಬಿಕೊಡುತ್ತದೆ. ಬೇರೆ ಭಾಷೆಗಳಿಂದ ಕಲಿಕೆ ಆಗಬಹುದು, ಅಂಕಗಳು ಬರಬಹುದು, ಕೈತುಂಬ ಹಣ ಗಳಿಸಬಹುದು, ಆದರೆ ಸಂಸ್ಕಾರ ಸಿಗಲಾರದು. ಹಣವೇ ಬದುಕಲ್ಲಿ ಮುಖ್ಯ ಅಲ್ಲ, ಸಂಸ್ಕೃತಿಯೇ ಬದುಕು.
ಯಾವುದೇ ನೆಲದ ಸಂಸ್ಕೃತಿ, ಆಚಾರ ವಿಚಾರ, ಪರಂಪರೆಯ ಕೊಂಡಿ ಉಳಿದುಕೊಳ್ಳುವುದು ಪ್ರಾದೇಶಿಕ ಅಸ್ಮಿತೆಗಳಿಂದ ಮಾತ್ರ ಸಾಧ್ಯ. ಪ್ರಾದೇಶಿಕ ಭಾಷೆ, ಉಡುಗೆ ತೊಡುಗೆ, ಆಹಾರ ಪದ್ಧತಿಗಳು ಆಯಾ ಪ್ರಾದೇಶಿಕ ಸಮನ್ವಯದ ಅಸ್ಮಿತೆಗಳು. ಅವು ಮಾನವೀಯ ಸಮನ್ವಯದ ಕೊಂಡಿಗಳಾಗಿ ಕೆಲಸ ಮಾಡುತ್ತವೆ. ಅವುಗಳನ್ನು ಬಳಸಿದಷ್ಟೂ ಜನರಲ್ಲಿ ವೈವಿಧ್ಯತೆಯ ಶ್ರೀಮಂತಿಕೆ ಹೆಚ್ಚುತ್ತದೆ.
ಕನ್ನಡ ನಾಡು ವೈವಿಧ್ಯತೆಯಿಂದ ಕೂಡಿದ್ದು ವಿವಿಧ ಕ್ಷೇತ್ರಗಳಲ್ಲಿ ತನ್ನ ಹೆಸರನ್ನು ಮೆರೆದಿದೆ. ಸಾಹಿತ್ಯ, ಸಂಗೀತ, ಕ್ರೀಡೆ, ನೃತ್ಯ, ನಾಟಕ, ಚಲನಚಿತ್ರ, ಶಿಲ್ಪಕಲೆ, ಚಿತ್ರಕಲೆ, ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ, ಪತ್ರಿಕೋದ್ಯಮ, ಕೃಷಿ, ಕೈಗಾರಿಕೆ, ರಾಜಕೀಯ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಕನ್ನಡಿಗರು ರಾಷ್ಟ್ರದ ಮತ್ತು ವಿಶ್ವದ ಗಮನವನ್ನು ಸೆಳೆದಿದ್ದಾರೆ. ಈ ಕುರಿತಂತೆ ಧಾರವಾಡದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಪ್ರಜ್ಞಾ ಮತ್ತಿಹಳ್ಳಿಯವರು ಹೀಗೆ ಹೇಳುತ್ತಾರೆ.
ಕನ್ನಡವನ್ನ ಕಟ್ಟುವಲ್ಲಿ, ಬೆಳೆಸುವಲ್ಲಿ, ಉಳಿಸುವಲ್ಲಿ ಅನೇಕ ಮಹಾನ್ ಚೇತನಗಳು ತೊಡಗಿಕೊಂಡಿರುವುದನ್ನ ನಾವು ಈ ದಿನ ಸ್ಮರಿಸಿಕೊಳ್ಳೋಣ. ರಂಗಭೂಮಿ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ ಡಾಕ್ಟರ್ ರಾಜ್ಕುಮಾರ್ ಅವರು ವರನಟ ಎಂದು ಕರೆಸಿಕೊಳ್ಳುವ ಮಟ್ಟದ ಸಾಧನೆಯನ್ನ ನಟನೆಯಲ್ಲಿ ತೋರಿದರೂ ಕೂಡ ಕನ್ನಡದ ಪ್ರೀತಿಯನ್ನ ಮರೆಯದೆ ಏಕೀಕರಣ ಕಾಲದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಸಮಾಜ ಸೇವೆಯ ಕ್ಷೇತ್ರವನ್ನ ನೋಡಿದರೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರಾಗಲಿ, ಮುರುಡೇಶ್ವರದ ಆರ್ ಎನ್ ಶೆಟ್ಟಿಯವರಾಗಲಿ ಅಥವಾ ಇನ್ಫೋಸಿಸ್ನ ಸುಧಾಮೂರ್ತಿಯವರಾಗಲಿ ಪ್ರಾತಸ್ಮರಣೀಯರಾಗಿ ಕಂಡುಬರುತ್ತಾರೆ. ನಾರಾಯಣ ಹೃದಯಾಲಯದ ಡಾಕ್ಟರ್ ದೇವಿ ಶೆಟ್ಟಿಯವರು, C N R Rao, doctor Rajaramanna, professor U R Rao ಮುಂತಾದವರು ವೈಜ್ಞಾನಿಕ ಕ್ಷೇತ್ರದಲ್ಲಿ ನಾವು ಹೆಮ್ಮೆಯಿಂದ ಸ್ಮರಿಸಿಕೊಳ್ಳಬೇಕಾದವರು. ಅಜ್ಜಮ್ಮದ ದೇವಯ್ಯ ಮಹಾವೀರ ಚಕ್ರವನ್ನು ಪಡೆದುಕೊಂಡಂತಹ pilot, field marshal Cariappa, K S Thimayya general ಆಗಿ ಗುರುತಿಸಿಕೊಂಡವರು, ಏರ್ ಮಾರ್ಷಲ್ ಸುಬ್ಬಯ್ಯ ಮುಂತಾದವರನ್ನ ಅತ್ಯಂತ ಹೆಮ್ಮೆಯಿಂದ ಕರ್ನಾಟಕದ ಸಾಧನೆಯ ಪಥವನ್ನ ಅವರೊಂದಿಗೆ ಗುರುತಿಸೋಣ. ನ್ಯಾಯಾಲಯದ ಕ್ಷೇತ್ರವನ್ನ ನೋಡಿದರೆ justice Venkatachaliah, justice Santosh Hegde, chief justice P B Gajendragadkar ಮುಂತಾದವರ ಒಂದು ದೊಡ್ಡ ಯಾದಿಯೇ ನಮಗೆ ನೆನಪಿಗೆ ಬರುವಂಥದ್ದು. ಕಾರ್ಟೂನಿನಲ್ಲಿ B V Ramamurthy, R K Lakshman ಮುಂತಾದವರನ್ನು ಮತ್ತು ಔದ್ಯಮಿಕ ಕ್ಷೇತ್ರದಲ್ಲಿ ಕ್ಯಾನರಾ ಬ್ಯಾಂಕನ್ನ ಸ್ಥಾಪಿಸಿದ ಅಮ್ಮೆಂಬಳ ಸುಬ್ಬರಾವ್ ಪೈಯವರು, ಜಿ ಆರ್ ಗೋಪಿನಾಥ್ ಅವರು, ಗುರುರಾಜ್ ದೇಶಪಾಂಡೆಯವರು. ಅದೇ ರೀತಿಯಾಗಿ ಕ್ರೀಡಾ ಕ್ಷೇತ್ರವನ್ನ ನೋಡಿದರೆ ಪ್ರಕಾಶ್ ಪಡುಕೋಣೆ, ಅನಿಲ್ ಕುಂಬಳೆ, ವೆಂಕಟೇಶ್ ಪ್ರಸಾದ್, ಶರತ್ ಗಾಯಕ್ವಾಡ್, ಮಮತಾ ಮಾಬೆನ್, ರಾಜೇಶ್ ಮಾನ್ಪತ್, ಅಡವಿಶಯ್ಯ ಪುಟ್ಟವೀರಸ್ವಾಮಿ, ಹೀಗೆ ಈ ಯಾದಿ ಹೇಳಿ ಮುಗಿಯುವಂಥದ್ದೇ ಅಲ್ಲ. ಅರುಂಧತಿ ನಾಗ್ ಅಥವಾ ಬಿ ಜಯಶ್ರೀಯವರಂತೆ ರಂಗಭೂಮಿ ಮತ್ತು ಸಿನಿಮಾ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿದ ಪ್ರೇಮಾ ಕಾರಂತ್ ಮುಂತಾದ ಮಹಾನ್ ನಟಿಯರನ್ನ ನಾವು ನೆನಪಿಸಿಕೊಳ್ಳಲೇಬೇಕು. ಮೊದಲ ಮಹಿಳಾ ಫೈಟರ್ ಪೈಲಟ್ ಆಗಿ ಮೇಘನಾ ಶಾನ್ಬಾಗ್ ಕನ್ನಡಿಗರ ಹೆಮ್ಮೆಯನ್ನು ಹೆಚ್ಚಿಸಿದ್ದಾರೆ. ಸಾಲುಮರದ ತಿಮ್ಮಕ್ಕ ನಾಲ್ಕು ಕಿಲೋಮೀಟರ್ ಉದ್ದ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳನ್ನ ನೆಟ್ಟು ಬೆಳೆಸಿ ಪೋಷಿಸಿ ಹೆಮ್ಮೆಯ ಮಹಾನ್ ಚೇತನವಾಗಿದ್ದಾರೆ. ಸಂಗೀತ ಕ್ಷೇತ್ರದಲ್ಲಂತೂ ಬಸವರಾಜ ರಾಜ್ಗುರು, ಭೀಮಸೇನ್ ಜೋಶಿ ಇತ್ಯಾದಿ ಮುಗಿಯದ ಯಾದಿ ನಮ್ಮ ಕಣ್ಣೆದುರು ತೆರೆದುಕೊಳ್ಳುತ್ತದೆ. ಭಾರತಾಂಬೆಯ ಹೆಮ್ಮೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ಕನ್ನಡದ ಅನೇಕ ಚೇತನಗಳನ್ನ ನಾವಿಲ್ಲಿ ಹೆಸರಿಸಲಾಗದೇ ಹೋಗಿದ್ದಕ್ಕೆ ಎಲ್ಲರೂ ಅವರನ್ನ ಮತ್ತೊಮ್ಮೆ ಹೆಮ್ಮೆಯಿಂದ ಗೌರವದಿಂದ ನೆನಪಿಸಿಕೊಳ್ಳುತ್ತಾ ಅತ್ಯಂತ ಗೌರವದ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡಮ್ಮನ ನುಡಿ ನಾಡು ಗಡಿ ಸೇವೆಗಾಗಿ ನಮ್ಮನ್ನ ನಾವು ಮುಡಿಪಾಗಿಟ್ಟುಕೊಳ್ಳುವ ಪ್ರತಿಜ್ಞಾಬದ್ಧರಾಗೋಣ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹೌದು, ಕನ್ನಡ, ಕನ್ನಡಿಗ, ಕರ್ನಾಟಕದ ಸಾಧನೆಯು ಸದಾಕಾಲ ವಿಜೃಂಭಿಸಬೇಕು. ಕನ್ನಡ ಭಾಷೆ ಬೆಳೆಯಲು, ನಮ್ಮ ಮಣ್ಣಿನಲ್ಲಿ ನಮ್ಮ ಭಾಷೆ ಉಳಿಯಲು ನಡೆದ ಹೋರಾಟಗಳು, ನಮ್ಮ ಹಿರಿಯರು ಪಟ್ಟ ಶ್ರಮ, ಸಮರ್ಪಣಾ ಮನೋಭಾವ, ರಾಜ್ಯಾಭಿವೃದ್ಧಿ, ಭಾಷಾಭಿವೃದ್ಧಿ, ಬದ್ಧತೆಯ ವಿಸ್ತೃತ ಕೈಂಕರ್ಯಗಳು ಮುಂದಿನ ಪೀಳಿಗೆಯವರಿಗೆ ನಿತ್ಯ ಬೆಳಕು ಚೆಲ್ಲುತ್ತಾ ನಿತ್ಯೋತ್ಸವವಾಗಬೇಕು.
ನಮ್ಮ ಭಾಷೆಯನ್ನು ಮನೆಯೊಳಗೆ ಮತ್ತು ಮನೆ ಹೊರಗೆ ಬಳಸುತ್ತಾ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ ಹಾಗೆ ವಿಶ್ವ ಮಾನವರಾಗಿ ಕನ್ನಡವನ್ನು ಉಳಿಸುವ ಕೆಲಸ ಮಾಡಬೇಕು. ಈ ವರ್ಷ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ನಾವು ಮಾತಾಡ್ ಮಾತಾಡ್ ಕನ್ನಡ ಎನ್ನುವ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೌದು, ಯಾವುದೇ ಭಾಷೆ ಶಕ್ತಿಯುತವಾಗಿ ಕಾಣುವುದು, ಅದರ ಘನತೆ ತಿಳಿಯುವುದು ಮೊದಲು ಮಾತಿನಲ್ಲಿ. ಮಾತಷ್ಟೇ ಅಲ್ಲ, ನಮ್ಮ ಮನಸ್ಸನ್ನು ಕನ್ನಡವಾಗಿಸೋಣ.
ಕರ್ನಾಟಕ, ಕನ್ನಡ, ಕನ್ನಡಿಗ ಎಂಬ ಹೆಮ್ಮೆಯ ಕನ್ನಡದ ಡಿಂಡಿಮವನ್ನು ಬಾರಿಸೋಣ.
ಕನ್ನಡ ಎನ್ನುವುದು ಬರೀ ಅಕ್ಷರವಲ್ಲ, ನಮ್ಮ ಜೀವ, ಜೀವನದ ಮಾತು.
ಕರ್ನಾಟಕ ಎನ್ನುವುದು ಬರೀ ಹೆಸರಲ್ಲ, ನಮ್ಮೆದೆಯ ಜೀವಾಳ, ಜೀವಧಾತು.
ಉಳಿಸೋಣ ಈ ಹೊನ್ನುಡಿಯ,
ಸಂರಕ್ಷಿಸೋಣ ಈ ಹೊನ್ನೊಡತಿಯ
ಅಂತ ಹೇಳ್ತಾ ಏಕೀಕರಣ ಚಳುವಳಿಯಲ್ಲಿ ಭಾಗವಹಿಸಿದ ಎಲ್ಲ ಮಹನೀಯರಿಗೆ ವಂದಿಸ್ತಾ ಮತ್ತೆ ಮತ್ತೆ ಹೇಳೋಣ,
ಬಾರಿಸು ಕನ್ನಡ ಡಿಂಡಿಮವ,
ಬಾರಿಸು ಕನ್ನಡ ಡಿಂಡಿಮವ,
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಶ್ರೋತೃ ಬಾಂಧವರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ ರೂಪಕ ಕೇಳಿದಿರಿ. ನಿರೂಪಣೆ ಡಾಕ್ಟರ್ ಬಸು ಬೇವಿನಗಿಡದ್. ಪ್ರಸ್ತುತಿ ಜಿ ಸುರೇಖಾ ಸುರೇಶ್.